ನಾಯಿ ಯಾರು ಅಂತ ನಾನು ಹೇಳಲ್ಲ ನಾನು ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ನಾಯಿ ಎಂದು ಕರೆಯುವುದಿಲ್ಲ ಏಕೆಂದ್ರೆ ನನಗೆ ಅವ್ರ ಬಗ್ಗೆ ಗೌರವ ಇದೆ ಚಲವಾದಿ ನಾರಾಯಣ ಸ್ವಾಮಿ ಅವರು ನಾಯಿ ಅಲ್ಲ ಮತ್ತೊಮ್ಮೆ ಹೇಳ್ತಿದ್ದೀನಿ ಚಲವಾದಿ ನಾರಾಯಣ ಸ್ವಾಮಿಯವರೇ ನೀವು ಅಲ್ಲ ಚಲವಾದಿ ನಾರಾಯಣ ಸ್ವಾಮಿ ನಾಯಿ ಅಲ್ಲ ಚಲವಾದಿ ನಾರಾಯಣ ಸ್ವಾಮಿಯವರೇ ನಿಮ್ಮ ನಾಯಿ ಅಂತ ಕರೆಯಕ್ಕೆ ನಾನು ಇಷ್ಟಪಡಲ್ಲ ಪಡಲ್ಲ ಪರಮೇಶ್ವರ್ ಸಾಹೇಬರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ದಲಿತ ಸಮುದಾಯದ ಈ ದೇಶದ ಪರಮೋಚ್ಚ ನಾಯಕರು ಮೋದಿ ಅವರಿಗೆ ದಲಿತ ಸಮುದಾಯದವ್ರನ್ನ ಕಂಡ್ರೆ ಆಗಲ್ಲ ಅನ್ಸುತ್ತೆ ನಾನು ನರೇಂದ್ರ ಮೋದಿ ಅವರಿಗೆ ಇಷ್ಟ ನಾರಾಯಣ ಸ್ವಾಮಿ ಅವರು ಮೋದಿ ಅವ್ರನ್ನ ಪ್ರಶ್ನೆನೇ ಮಾಡಬಾರ್ದು ಅನ್ನೋ ತರ ಮಾತಾಡ್ತಾರೆ ನಾನು ನರೇಂದ್ರ ಮೋದಿ ಅವ್ರನ್ನ ಪ್ರಶ್ನೆ ಮಾಡ್ತಿದ್ದೀನಿ ಯಾಕೆ ದಲಿತರು ಈ ದೇಶದಲ್ಲಿ ಬೆಳೆಯೋದು ನಿಮ್ಗೆ ಇಷ್ಟ ಇಲ್ವಾ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಎ ಸಿ ಸಿ ಪ್ರೆಸಿಡೆಂಟ್ ಆದ್ರು ಅದನ್ನ ನೋಡಿ ನಿಮ್ಗೆ ಸಹಿಸಿಕೊಳ್ಳಕ್ ಆಗ್ತಿಲ್ವಾ ಸರ್ ಇಲ್ಲಿ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬ್ರನ್ನ ನೋಡಿ ನಿಮ್ಗೆ ಆಗ್ತಿಲ್ವಾ ಸರ್ ಯಾಕೆ ನರೇಂದ್ರ ಮೋದಿ ಸರ್ ಬರೀ ಅಪ್ಪರ್ ಕಮ್ಯುನಿಟಿನೇ ಬೇಕಾ ನಿಮ್ಗೆ ಗಾನ ಭಜನ ಮಾಡೋರೇ ಬೇಕಾ ದಲಿತರು ಅಲ್ಪಸಂಖ್ಯಾತರು ಹಿಂದುಳಿದವರು ನಿಮಗೆ ಬೇಡವಾ ಅನ್ನೋದು ನನ್ನ ಪ್ರಶ್ನೆ ಮತ್ತೆ ಇನ್ನೊಂದು ಹೇಳ್ತೀನಿ ಈ ಚಲವಾದಿ ನಾರಾಯಣ ಸ್ವಾಮಿ ಅವರ ಹೇಳಿಕೆ ನನಗೆ ಬಹಳ ಬೇಜಾರ್ ತರಿಸ್ತು ಇವರೊಂದು ಚಡ್ಡಿನ ಒತ್ಕೊಂಡ ಮೇಲೆ ಎಲ್ಲ ಉಲ್ಟಾ ಒದ್ಕೊಂತ ಇದಾರೆ ಅವರು ಆನೆ ಮತ್ತು ನಾಯಿಯ ಒಂದು ಕತೆ ಹೇಳಿದ್ರು ಚಲವಾದಿ ನಾರಾಯಣ ಸ್ವಾಮಿ ಅವರೇ ಈ ಸ್ಟೋರಿಯಲ್ಲಿ ಆನೆ ಯಾರು ಗೊತ್ತಾ ಪ್ರಿಯಾಂಕಾ ಖರ್ಗೆ ಸಾಹೇಬರು ನಾಯಿ ಯಾರು ಅಂತ ನಾನು ಹೇಳಲ್ಲ ನಾನು ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ನಾಯಿ ಎಂದು ಕರೆಯುವುದಿಲ್ಲ ಏಕೆಂದ್ರೆ ನನಗೆ ಅವ್ರ ಬಗ್ಗೆ ಗೌರವ ಇದೆ ಚಲವಾದಿ ನಾರಾಯಣ ಸ್ವಾಮಿ ಅವರು ನಾಯಿಯಲ್ಲ ಮತ್ತೊಮ್ಮೆ ಹೇಳ್ತಿದೀನಿ ಚಲವಾದಿ ನಾರಾಯಣ ಅವರೇ ನೀವು ಅಲ್ಲ ನಿಮ್ಮ ಬಗ್ಗೆ ಗೌರವ ಇದೆ ನಮಗ್ ಸಂಸ್ಕಾರ ಇದೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಕಾಲು ಸಮಾನ ಏನ್ರಿ ನೀವು ಕೆಲವು ಪದಗಳನ್ನ ಬಳಸ್ತೀರಾ ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಸೀಟ್ ಗಟ್ಟಿ ಆಗ್ಬೇಕು ಅಂದ್ರೆ ನಮ್ ಖರ್ಗೆ ಸಾಹೇಬ್ರ ಬೈಬೇಕು ಅಂದ್ರೆ ಅವ್ರಿಗೆ ನಿದ್ದೆ ಬರಲ್ಲ ನಲ್ವತ್ತು ವರ್ಷ ಇಲ್ಲಿ ಬಕೆಟ್ ಇಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಹೋದ್ರು ಅಲ್ಲಿ ಅವರು ಯಾವಾಗ ಗೊತ್ತ ಆಚೆ ಆಗ್ತಾರೋ ಚಲವಾದಿ ನಾರಾಯಣ ಸ್ವಾಮಿಗೂ ಗೊತ್ತಿಲ್ಲ ಛಲ್ವಾದಿ ನಾರಾಯಣ ಸ್ವಾಮಿ ಅವರು ಯಾವತ್ತಾದ್ರೂ ಯೋಚನೆ ಮಾಡಿ ದಲಿತ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋ ಕೊಡುಗೆ ನಿಮ್ಮ ಪಕ್ಷ ಕೊಟ್ಟಿದ್ಯನ್ರೀ ಪ್ರಿಯಾಂಕಾ ಖರ್ಗೆ ಸಾಹೇಬ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತೀರಾ ಹಾ ಏನು ನೀವು ಅಟ್ಯಾಕ್ ಮಾಡ್ಬಿಟ್ರೆ ನಾವು ಸುಮ್ಮನೆ ಇರ್ತೀವ ಏನು ಪ್ರಧಾನಿ ಮೋದಿಗಳನ್ನ ಪ್ರಶ್ನೆ ಮಾಡಬಾರ್ದ ಈವತ್ತಿಂದ ನಾವು ಮೋದಿ ಅವ್ರನ್ನೂ ಪ್ರಶ್ನೆ ಮಾಡ್ತೀವಿ ಏನೀಗ ಪ್ರಜಾಪ್ರಭುತ್ವದಲ್ಲಿ ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡ್ಬೋದು ಪ್ರಧಾನಿ ಮೋದಿ ಅವರೇ ಅಮಿತ್ ಶಾ ಅವರೇ ಇದೇನ್ ಡಿಕ್ಟೇಟರ್ ಶಿಪ್ ಅಲ್ಲ ಇದು ಪ್ರಜಾಪ್ರಭುತ್ವ ಡೆಮಾಕ್ರಸಿ ವರ್ಲ್ಡ್ಸ್ ಲಾರ್ಜೆಸ್ಟ್ ಡೆಮಾಕ್ರಸಿ ನಮ್ದು ವಿ ವಿಲ್ ಕ್ವಶನ್ ಆನರಬಲ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಜಿ ಅಂಡ್ ಅಮಿತ್ ಶಾ ಜಿ ಐಟಿ ರೈಡಿ ಮಾಡಿದ್ರೆ ನಾವು ಭಯ ಬೀಳ್ತೀವಿ ಅನ್ಕೊಂಡಿದ್ದೀರಾ ಸಾವಿರ ಮಾಡ್ರಿ ಸಾವಿರ ರೈಡ್ ಆಗಿದೆ ಬರೀ ಕಾಂಗ್ರೆಸ್ ಅವ್ರ ಮೇಲೆ ನೀವ್ ಐ ಟಿ ಇಡಿ ಏನ್ ಬೇಕಾದ್ರೂ ರೈಡ್ ಮಾಡ್ರಿ ಏನು ಬೇಕಾದರೂ ಟಾರ್ಚರ್ ಕೊಡಿ ಟ್ವೆಂಟಿ ಟ್ವೆಂಟಿ ನೈನ್ ಗೆ ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಬರುತ್ತೆ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಬಿಜೆಪಿ ಅವರಿಗೆ ದಮ್ಮು ತಾಕತ್ತಿದ್ರೆ ಅದ್ ಏನ್ ಮಾಡ್ತಿರೋ ಮಾಡ್ಕೊಳ್ಳಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಬರ್ತಾರೆ ಇವರು ನಲವತ್ತೈದು ವರ್ಷದ ಇತಿಹಾಸ ಇರೋ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಬರ್ತಾರೆ ಸಾವಿರಾರು ಜನ ವೈದ್ಯರನ್ನ ರೂಪಿಸಿದ್ರೆ ಸರ್ ಒಂದು ಟ್ರಸ್ಟ್ ಅಂದ್ರೆ ದಾನ ಧರ್ಮ ನೂರಾರು ಜನ ದಾನ ಧರ್ಮ ಮಾಡ್ತೀವಿ ಡೊನೇಟ್ ಮಾಡ್ತೀವಿ ರೀಸನ್ ಯಾಕೆ ಸಡನ್ ಆಗಿ ಯಾಕೆ ಇಡಿ ಬರಬೇಕು ಯಾಕೆ ಬಿಜೆಪಿ ಅವ್ರ ಮೇಲೆ ಇಡಿ ಬರಲ್ವಾ ಅಶೋಕ್ ಅವ್ರ ಟ್ರಾನ್ಸಾಕ್ಷನ್ ಕ್ಲೀನ್ ಆಗಿದ್ಯಾ ವಿಜೇಂದ್ರ ಟ್ರಾನ್ಸಾಕ್ಷನ್ ಕ್ಲೀನ್ ಆಗಿದ್ಯಾ ಬಿಜೆಪಿ ಅವ್ರೆಲ್ಲ ಕ್ಲೀನ್ ಚಿಟ್ ಆ ಬರೀ ಕಾಂಗ್ರೆಸ್ ಅವ್ರ ಟಾರ್ಗೆಟ್ ಐ ಟಿ ಡಿ ನನ್ನ ನೋಡಿ ಸುಪ್ರೀಂ ಕೋರ್ಟ್ ತರಾಟೆಕ್ ತಗೊಂಡಿದೆ ಇಡಿಗೆ ಲಿಮಿಟ್ ದಾಟಿ ಬರ್ತಾ ಇದಾರೆ ಇಡಿ ಅವ್ರನ್ನ ನಾವು ಇಡಿ ಅವ್ರ ಮೇಲೂ ಕೇಸ್ ಹಾಕ್ತಿವಿ ಏನ್ ಇಡಿ ಅವರು ಐ ಟಿ ಆಫೀಸರ್ಸ್ ಏನ್ ಅವ್ರ ಅಪ್ಪನ ಮನೆ ಸೊತ್ತ ಟಾರ್ಗೆಟ್ ಮಾಡಿದ್ರೆ ಮಾಡಿಸಿಕೊಳ್ಳಕ್ಕೆ ನಮಗ್ ಫೇಸ್ ಮಾಡೋದು ದಮ್ ಇದೆ ಕಾಂಗ್ರೆಸ್ ಲೀಡರ್ಶಿಪ್ ಗೆ ದಮ್ ಇದೆ ನಿಮ್ ಟಿ ಇಡಿಗೆಲ್ಲ ಭಯ ಬೀಳಲ್ಲ ನಾವು ಟ್ವೆಂಟಿ ನೈನ್ ಅಲ್ಲಿ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅನ್ನೋ ಅಭದ್ರತೆ ಬಿಜೆಪಿ ಅವ್ರ ಕಾಡಿದೆ ಮೊನ್ನೆ ಮಾರ್ಜಿನ್ ನಂಬರ್ ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಇದು ಬಿಜೆಪಿಯ ಅಷ್ಟೇ ಹೇಳಕ್ ಬಯಸ್ತೇನೆ ನಾನು ಹಂಗಾದ್ರೆ ಯಾಕೆ ವಿಜೇಂದ್ರ ಮೇಲೆ ಬರ್ತಿಲ್ಲ ಅಶೋಕ್ ಅವ್ರ ಮೇಲೆ ಬರ್ತಿಲ್ಲ ಯಾಕೆ ಟಾರ್ಗೆಟ್ ಈ ದೇಶದಲ್ಲಿ ದಲಿತರು ಯಾಕೆ ಟಾರ್ಗೆಟ್ ಹಿಂದುತ್ವದ ಬಗ್ಗೆ ಮಾತಾಡ್ತಾರಲ್ಲ ಇವರು ಅಪ್ಪರ್ ಕಮ್ಯುನಿಟಿ ಅವರು ಹಿಂದುತ್ವದ ಬಗ್ಗೆ ಮಾತಾಡ್ತಾರಲ್ಲ ಯಾಕೆ ಅಲ್ಲಲ್ಲ ಒಂದ್ ನಿಮಿಷ ಒಂದು ನಿಮಿಷ ನಾನು ಕೆಲವ್ರನ್ನ ಮಾತಾಡ್ತಿದ್ದೀನಿ ಮಾತಾಡ್ತಾರಲ್ಲ ಯಾಕೆ ದಲಿತರನ್ನ ಟಾರ್ಗೆಟ್ ಮಾಡ್ತೀರಾ ದಲಿತರ ಹಿಂದೂಗಳಲ್ವಾ ಈ ದೇಶದಲ್ಲಿ ದಲಿತರನ್ನ ಟಾರ್ಗೆಟ್ ಮಾಡಲಾಗಿದೆ ದಲಿತರನ್ನ ಟಾರ್ಗೆಟ್ ಮಾಡ್ತಿದೆ ಬಿಜೆಪಿ ಇದು ನನ್ನ ಸಿದ್ಧಾಂತ ಅಷ್ಟೇ ಯಾಕೆ ಅಲ್ಲಿ ಹೇಳಿ ಯಾಕೆ ಪರಮೇಶ್ವರ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡಬೇಕು ಏನ್ ಟಾರ್ಗೆಟ್ ಮಾಡ್ಬೇಕು ಏನ್ ಟ್ರಸ್ಟ್ ಇಂದ ಆಗಿದೆ ಆ ಡೀಟೇಲ್ಸ್ ಹೇಳಿದಾರ ಅಂದ್ರೆ ಇವ್ರ ಹೋಮ್ ಮಿನಿಸ್ಟರ್ ನ ಟಾರ್ಗೆಟ್ ಮಾಡ್ಬಿಟ್ರೆ ಸ್ಟೇಟ್ ಡಿಸ್ಟಬಲೈಸ್ ಆಗುತ್ತೆ ಹಂಗೆಲ್ಲ ಪರಮೇಶ್ವರ್ ಸಾಹೇಬ್ ಧೈರ್ಯ ಇದೆ ರೀ ಇವತ್ತು ಕರ್ನಾಟಕದಲ್ಲಿ ದಲಿತ ಸಮುದಾಯ ಬಹಳಷ್ಟು ಮುಖಂಡರಿದ್ದಾರೆ ಬಿಜೆಪಿಯವರೇ ದಾಖಲೆಗಳನ್ನ ಕೊಟ್ಟಿದ್ದಾರೆ ಹಾಗಾಗಿ ಬಂದಿದೆ ಅಶೋಕ್ ಅವ್ರಿಗೆ ವಿಜಯೇಂದ್ರ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಅದೇನೋ ಹೆಸರುಗಳ ಕೇಳಿ ನೋಡ ದಮ್ಮಿದ್ರೆ ಸುಮ್ನೆ ನಮ್ಮನೆಯಲ್ಲಿ ಒಳಜಗಳ ತಂದಿಟ್ರೆ ನಾವ್ ಒಬ್ಬಿಡ್ತಿವ ಅಲ್ಲ ಸರ್ ಭಿನ್ನಾಭಿಪ್ರಾಯಗಳು ಇರ್ಬೋದು ಯಾರು ಒಬ್ರು ಕೆರಿಯರ್ ನ ಇನ್ನೊಬ್ರಿಗೆ ಹೋಗಿ ಐ ಟಿ ಇಡಿಗೆ ಪತ್ರ ಸಿಗಲ್ವಾ ನಿಮಗೆ ಕಂಪ್ಲೇಂಟ್ ಯಾರು ಬರ್ತಿದ್ದಾರೆ ಇವ್ರು ನಮ್ಮ ನಮ್ಮಲ್ಲಿ ಒಡಕ್ ತರಕ್ಕೆ ಪ್ರಯತ್ನ ಪಡ್ತಿದ್ದಾರೆ ನಾವ್ ಯಾವುದೇ ಕಾರಣಕ್ಕೆ ಅವರ ಟಾರ್ಗೆಟ್ ಪಾಲಿಟಿಕ್ಸ್ ಹೆದರಲ್ಲ ನಮ್ಮ ಪರಮೇಶ್ವರ್ ಸಾಹೇಬರು ಎದ್ರಲ್ಲ ನಮ್ಮ ಸತೀಶ್ ಸಾಹೇಬರು ಎದುರಲ್ಲ ನಮ್ಮ ಖರ್ಗೆ ಸಾಹೇಬರು ಎದುರಲ್ಲ ಯಾರು ಎದುರಲ್ಲ ಅಷ್ಟೇ ಯಾಕೆ ಮೋದಿ ಅಮಿತ್ ಶಾಗೆ ನಾನು ಯಾವ ಇಷ್ಟು ಕೂಡ ಎದರಲ್ಲ ದಮ್ಮು ತಾಕತ್ತಿದ್ರೆ ಟಾರ್ಗೆಟ್ ಮಾಡ್ಕೊಂಡು ನೋಡಿ ಮಾಡೋಗಿ ಅಷ್ಟೇ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಟ್ವೆಂಟಿ ನೈನ್ಗೆ ಪವರ್ ಸೆಂಟರ್ ನಾವು ಬರ್ತೀವಿ ರಾಹುಲ್ ಗಾಂಧಿ ಅವ್ರನ್ನ ಪಿ ಎಂ ಮಾಡ್ತೀವಿ ನಾರಾಯಣ ಸ್ವಾಮಿ ಅವ್ರನ್ನ ಚಿತ್ರಪುರದಲ್ಲಿ ಕೂಡ ಹಾಕಿ ಬಹಳ ಇಷ್ಟು ಆಗ್ತಾ ಇದೆ ಒಬ್ಬ ವಿರೋಧ ಪಕ್ಷದ ನಾಯಕರಿಗೆ ಕೂಡ ಭದ್ರತೆ ಕೊಡಕ್ಕೆ ಸರ್ಕಾರ ಆಗ್ತಿಲ್ಲ ಅನ್ನುವಂತ ಒಂದು ವಾಗ್ದಾಳಿ ಮಾಡಿದ್ದಾರೆ ಬಿಜೆಪಿ ಕೊಟ್ಟಿದ್ದಾರೆ ಕೂಡ ಹಾಕಿಲ್ಲ ಏನು ಚಲವಾದಿ ನಾರಾಯಣ ಸ್ವಾಮಿ ಅವರ ಸೆಲೆಬ್ರಿಟಿನ ಅವ್ರ ಮುಖಾನ ಕನ್ನಡಿಯಲ್ಲಿ ನೋಡ್ಕೊಳ್ಳಿ ಅಲ್ರಿ ಈ ಸ್ಟೇಟ್ ಮಿನಿಸ್ಟರ್ ಐಎ ಸಿ ಸಿ ಪ್ರೆಸಿಡೆಂಟ್ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡ್ತಾನೆ ಮಾನ ಮರ್ಯಾದೆ ಬೇಡವೇನ್ರಿ ಒಂದು ವಿರೋಧ ಪಕ್ಷದ ನಾಯಕ ಹೋದ್ರೆ ಪೊಲೀಸರು ಏನ್ ಕೆಲಸ ಮಾಡಬೇಕು ಅದ್ ಮಾಡ್ತಾರೆ ನೀವ್ ಯಾಕೆ ಎಲ್ಲ ತಂದು ಬೆಳಗ್ಗೆ ಇದ್ರೆ ನಮ್ಮ ಪ್ರಿಯಾಂಕಾ ಸಾಹೇಬ್ರನ್ನ ಮಾತಾಡ್ತೀರಾ ಯಾಕೆ ಪ್ರಿಯಾಂಕಾ ಸಾಹೇಬ್ರು ಫೈರ್ ಬ್ರ್ಯಾಂಡ್ ಕಾಂಗ್ರೆಸ್ ಅಲ್ಲಿ ದಲಿತ ಸಮುದಾಯದವರು ಬೆಳೆದೋಗ್ತಿದ್ದಾನೆ ಇವತ್ತಲ್ಲ ನಾಳೆ ಪ್ರಿಯಾಂಕಾ ಖರ್ಗೆ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗೋಗ್ತಾನೆ ಅನ್ನೋ ಭಯನೇನ್ರಿ ನಿಮ್ಗೆ ಚಲವಾದಿ ನಾರಾಯಣಸ್ವಾಮಿ ಅವರೇ ಆಯ್ತು ನಾನು ಯಾರು ಿ ನಾರಾಯಣಸ್ವಾಮಿ ಮಾತಾಡ್ಲಿ ಅದ್ಯಾವುದೋ ಪದ ಬಳಸಿದ್ರಲ್ಲಿಸಿದ್ದಾರೆ ನಮಗ್ ಸಂಸ್ಕಾರ ಇದೆ ಚಲವಾದಿ ನಾರಾಯಣ ಸ್ವಾಮಿ ನಾಯಿ ಅಲ್ಲ ಚಲವಾದಿ ನಾರಾಯಣ ಸ್ವಾಮಿ ನಾಯಿ ಅಲ್ಲ ಚಲವಾದಿ ನಾರಾಯಣ ಸ್ವಾಮಿಯ ನಿಮ್ಮ ನಾಯಿ ಅಂತ ಕರೆಯಕ್ಕೆ ನಾನ್ ಇಷ್ಟಪಡಲ್ಲ ಐದಾರು ಸಲ ಹೇಳಿ ಅದನ್ನೇ ಹೇಳದಂಗ್ ಮಾಡ್ತಾ ಅಂತ ಹೇಳಿ ಇಲ್ಲ ಇಲ್ಲ ಚಲವಾದಿ ನಾರಾಯಣ ಸ್ವಾಮಿಯವರು ಹಿರಿಯ ರಾಜಕಾರಣಿರಿ ನನಗೆ ಬಹಳ ಖುಷಿ ಇದೆ ಯಾಕೆಂದ್ರೆ ಅವ್ರು ನಲ್ವತ್ತು ವರ್ಷ ಒಂದ್ ಪಕ್ಷದಲ್ಲಿ ಬಕೆಟ್ ಹಿಡಿದು ಬೆಳೆದು ಇವಾಗ ಅಲ್ಲೋಗಿ ಬೈತಾರಲ್ಲ ಅವ್ರ ಪ್ರಾಮಾಣಿಕತೆ ಯಾರು ಬೇಕಾಗುತ್ತೆ ನಾನು ಮತ್ತೊಮ್ಮೆ ಹೇಳ್ತೀನಿ ನಾಣ್ಸೋಣ ನಿಮ್ ಬಗ್ಗೆ ಬಹಳ ಗೌರವ ಇದೆ ನಾನ್ ಚಿಕ್ಕ ಹುಡುಗ ನೀವ್ ನಾಯಿ ಅಲ್ಲ